Hey guys, welcome to A1 Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ತೊಗೊಂಡಿರ್ತಕ್ಕಂಥ ಟಾಪಿಕ್ ಆಲ್ರೆಡಿ ತಮ್ನೇಲ್ ನೋಡಿದ್ರೇ ನಿಮಗೆಲ್ಲ ಗೊತ್ತಾಗಿರುತ್ತೆ ಏನು ಅಂತ. ಸೊ ಇವತ್ತು ನಾನು ದಿನಸಿ ಸಾಮಗ್ರಿಗಳಲ್ಲಿ ಹುಳ ಆಗದೆ ರೀತಿ ನಾವು ಯಾವ ರೀತಿ ಕಾಪಾಡ್ಕೋಬೋದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಆಲ್ ಅನ್ನೋ ನೋಟಿಫಿಕೇಶನ್ ಬೆಲ್ನ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಇವಾಗ ದಿನಸಿ ಸಾಮಗ್ರಿಗಳಲ್ಲಿ ಹುಳ ಬೀಳದೆ ಇರೋ ರೀತಿ ನಾವು ಹೇಗೆ ಕಾಪಾಡಬೇಕು ಅಂತ ನೋಡೋಣ. ಮೊದಲನೇದಾಗಿ ಹೇಳಬೇಕು ಅಂತ ಅಂದರೆ, ಹಿಂದಿನ ಕಾಲದಲ್ಲೆಲ್ಲ ಜಾಯಿಂಟ್ ಫ್ಯಾಮಿಲಿಗಳೆಲ್ಲ ತುಂಬ ಇರ್ತಿದ್ವು. ಸೊ ಒಂದೊಂದು ಮನೇಲಿ 50ರಿಂದ 60 ಜನ ಆ ರೀತಿ ಕೂಡ ಇರ್ತಾಯಿದ್ರು. ಅಂಥ ಟೈಮಲ್ಲಿ ಏನು ಮಾಡ್ತಾಯಿದ್ರು ಅಂದರೆ, ರೇಷನ್ ಎಲ್ಲ ತುಂಬ ಜಾಸ್ತಿನೇ ತರ್ತಾಯಿದ್ರು. ತರ್ತಾಯಿದ್ರು ಅನ್ನೋಕ್ಕಿಂತ ಅವರೇ ಬೆಳೀತಾ ಇದ್ರು. ಹಿಂಗೆ ಹೊಲದಲ್ಲಿ ಬೆಳೆಯೋದು, ಅದನ್ನೇ ಊಟ ಮಾಡೋದು. ಸೊ ಆ ರೀತಿಯಾಗಿ ಮಾಡ್ತಾ ಇರೋದ್ರಿಂದ ದೊಡ್ಡ ದೊಡ್ಡ ಗೋಡಂಗಳನ್ನ ಮಾಡಿಬಿಟ್ಟು ಅಲ್ಲಿ ಆ ರೇಷನ್ಗಳನ್ನ ಇಡ್ತಾ ಇದ್ರು. ಸೊ ಯಾವ ರೀತಿಯಾಗಿ ಇಡ್ತಾ ಇದ್ರು ಅಂದ್ರೆ, ಆ ರೇಷನ್ಗಳನ್ನೆಲ್ಲ ಒಂದು ಅಕ್ಕಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಈ ರೀತಿ ಕಾಳು ಕಡಿಗಳನ್ನೆಲ್ಲ ಏನ್ ಮಾಡ್ತಾ ಇದ್ರು ಅಂದ್ರೆ, ಒಂದು ಚೀಲದಲ್ಲಿ ಹಾಕಿಟ್ಟು ಆ ಚೀಲದಲ್ಲಿ ಮೇಲ್ಗಡೆ ಎಲ್ಲ ಬೇವಿನ ಸೊಪ್ಪನ್ನ ಹಾಕ್ತಾ ಇದ್ರು. ಬೇವಿನ ಸೊಪ್ಪನ್ನ ಹಾಕಿ, ಆ ಬೇವಿನ ಸೊಪ್ಪನ್ನ ಹಾಕಿಟ್ಟ ನಂತರ ಇನ್ನ ಅದು ಖಾಲಿ ಆಗೋದಕ್ಕೆ ತುಂಬಾ ಟೈಮ್ ಬೇಕಾಗುತ್ತೆ. ಸೊ ಅವರು ಗೋಡಮಲ್ಲಿ ಹಾಕಿಡ್ಬೇಕು ಅಲ್ವಾ? ಸೊ ಅವಾಗ ಅದನ್ನ ಬೇವಿನ ಸೊಪ್ಪನ್ನ ಹಾಕಿಟ್ಟು ನೀಟಾಗಿ ಹೊಲ್ದ್ಬಿಟ್ಟು ಆ ಚೀಲಗಳನ್ನ ಶೇಖರಿಸಿ ಇಡ್ತಾ ಇದ್ರು. ಸೊ ಇನ್ನ ಕೆಲವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ, ಅಕ್ಕಿ ಆಗಿರ್ಬೋದು ಅಥವಾ ಏನೇ ಯಾವುದೇ ರೀತಿಯ ಕಾಳುಗಳಾಗಿರ್ಬೋದು, ಆ ಚೀಲಗಳನ್ನ ಪ್ಯಾಕ್ ಮಾಡಿದಾದ ನಂತರ ಆ ಬೇವಿನ ಸೊಪ್ಪನ್ನ ಚೆನ್ನಾಗಿ ಪೇಸ್ಟ್ ಮಾಡಿ ಅದನ್ನ ಆ ಚೀಲದ ಹೊರಭಾಗಕ್ಕೆಲ್ಲ ಹಚ್ತಾ ಇದ್ರು. ಸೊ ಈ ರೀತಿಯಾಗಿ ಮಾಡೋದ್ರಿಂದ ಹುಳಗಳು ಆ ಕಾಳುಗಳೊಳಗೆ ಹೋಗದೆ ವರ್ಷಾನುಗಟ್ಲೆ ಕಾಳುಗಳು ಹಾಗೆ ಇರ್ತಾ ಇದ್ವು. ಸೊ ಏನೂ ಹಾಳಾಗ್ತಾ ಇರಲಿಲ್ಲ. ಸೊ ಇವಾಗ ಯಾರೂ ಅಷ್ಟೊಂದು ರೇಷನ್ ತಂದಿಟ್ಕೊಳ್ಳೋದಿಲ್ಲ ಮನೇಲಿ. ಇವಾಗೆಲ್ಲ ಒಂದು ಸ್ಟೋರ್ ರೂಮ್ ಇದೆ ಮನೇಲಿ ಅಂತ ಅಂದ್ರೂ ಕೂಡ ನಾವೇನು ಮಾಡ್ತೀವಿ, ಒಂದು ಅಕ್ಕಿ ಪ್ಯಾಕೆಟ್ ತಂದರೂ ಕೂಡ, ಒಂದು ಎಕ್ಸ್ಟ್ರಾ ತೊಗೊಂಬಂದ್ರು ಕೂಡ ಒಂದು ಯೂಸ್ ಮಾಡ್ತೀವಿ, ಒಂದು ಎತ್ತಿಟ್ಟಿರ್ತೀವಿ. ಸೊ ಆ ರೀತಿಯಾಗಿ ಮಾಡೋರು ಇರ್ತಾರೆ. ಅಥವಾ ಇಲ್ಲ ಸಾಕಪ್ಪ ನಮಗೆ ಒಂದು ತಿಂಗಳಿಗೆ ಅಥವಾ 2 ತಿಂಗಳಿಗೆ 25 kg ಅಕ್ಕಿ ಸಾಕು ಅಂತ ಹೇಳ್ಬಿಟ್ಟು ಒಂದು ಪ್ಯಾಕೆಟ್ ತರೋರು ಕೂಡ ಇರ್ತಾರೆ. ಸೊ ಅಂಥ ಟೈಮಲ್ಲಿ ಕೆಲವೊಂದ್ಸಲ ಖಾಲಿ ಆಗಲ್ಲ ಬೇಗ, ತುಂಬ ತಂದ್ಬಿಟ್ಟಿದ್ದೀವಿ, ಹುಳ ಆಗ್ಬಿಟ್ರೆ ಅನ್ನೋ ಟೆನ್ಷನ್ ಇದ್ದರೆ ಸೊ ಏನು ಮಾಡಬೇಕು ಅಂದರೆ, ಮೊದಲನೇದಾಗಿ ನೋಡಿ, ನಾನು ನಿಮಗೆ ತೋರಿಸೋದಕ್ಕಂತಾನೆ ಸ್ವಲ್ಪ ಸ್ವಲ್ಪ ಬಾಕ್ಸಲ್ಲಿ ಹಾಕೊಂಬಂದು ತೋರಿಸ್ತಾ ಇದ್ದೀನಿ ಅಷ್ಟೇ. ನಾವು ಅಕ್ಕಿನಂತೂ ದೊಡ್ಡ ದೊಡ್ಡ ಡಬ್ಬಿಗಳಲ್ಲಿ ಹಾಕಿರ್ತೀವಲ್ವಾ, ನೀವು ಡಬ್ಬದಲ್ಲಿ ಅಕ್ಕಿನ ಹಾಕಿಟ್ಟ ನಂತರ ಏನು ಮಾಡಿ ಅಂತ ಅಂದರೆ, ಒಂದು 3-4 ಒಣಗಿದ ಮೆಣಸಿನ್ಕಾಯಿನ ಈ ರೀತಿ ಡಬ್ಬದಲ್ಲಿ ಹಾಕಿಬಿಟ್ಟು ಸೊ ಇದನ್ನ ಈ ರೀತಿ ಕ್ಲೋಸ್ ಮಾಡ್ಬೋದು ಡಬ್ಬಿನ. ಇಲ್ಲಪ್ಪ ನಿಮಗೆ ಒಣ ಮೆಣಸಿನ್ಕಾಯಿ ಹಾಕೋಕ್ಕೆ ಇಷ್ಟ ಇಲ್ಲ ಅನ್ನೋರು ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಹಾಕಿ, ಬಿಡ್ಸೋಕೆ ಹೋಗ್ಬೇಡಿ ಸಿಪ್ಪೆನೆಲ್ಲ.
ನೋಡಿ, ಈ ರೀತಿ ಇಡೀ ಬೆಳ್ಳುಳ್ಳಿಗಳನ್ನ ತಗೊಂಡು ಈ ರೀತಿ ಸಿಪ್ಪೆ ಸಮೇತ ಹಾಕ್ಬಿಟ್ಟು ಆ ಚೀಲಗಳಲ್ಲಾಗಿರ್ಬೋದು ಅಥವಾ ಡಬ್ಬಿಗಳಲ್ಲಾಗಿರ್ಬೋದು ಈ ರೀತಿ ಹಾಕಿ ಇಟ್ಬಿಡಿ. ಇನ್ನು ಈ ರೀತಿ ಕಾಳುಗಳೆಲ್ಲ ಏನಿರ್ತಾವೋ, ಹೆಸರು ಕಾಳು, ಕಡಲೆಕಾಳು ಅಥವಾ ಬೇಳೆಗಳು, ಏನಮ್ಮ? ಬೇಡಪ್ಪ, ಬೇಡ ಕಂದ, ಮಾತಾಡಬಾರ್ದು ಆಯಿತಾ? ಈ ರೀತಿ ನೋಡಿ, ಹೆಸರು ಕಾಳನ್ನು ನಾನು ಡಬ್ಬಿಲಿ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಈ ಹೆಸರು ಕಾಳಲ್ಲಿ ಈ ರೀತಿ ಮೆಣಸಿನ್ಕಾಯಿನ ಹಾಕ್ಬಿಟ್ಟು ಈ ರೀತಿ ಕ್ಲೋಸ್ ಮಾಡಿದರೆ ಆಯಿತು. ಸೊ ಈ ರೀತಿ ಹಾಕಿಡೋದ್ರಿಂದ ಹುಳಗಳು ಆಗೋದಿಲ್ಲ. ಎಲ್ಲ ಕಾಳುಗಳು ಈ ರೀತಿ ಒಣಗಿದ ಮೆಣಸಿನ್ಕಾಯಿನ ಹಾಕಿಡ್ಬೋದು. ಇನ್ನು ಹಿಟ್ಟುಗಳು, ಜೋಳದ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಈ ರೀತಿ ಹಿಟ್ಟುಗಳಲ್ಲಿ ಹುಳಗಳು ಜಾಸ್ತಿ ಆಗುತ್ತೆ. ಸೊ ಅಂಥ ಟೈಮಲ್ಲಿ ಏನು ಮಾಡಬೇಕು ಹುಳ ಆಗದೆ ಇರೋ ರೀತಿ ಅಂತ ಅಂದರೆ, ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂತ ಅಂದರೆ, ನಾವೇನು ಹಿಟ್ಟನ್ನು ಹಾಕ್ತೀವಲ್ಲ, ಸೊ ಹಿಟ್ಟು ಹಾಕಿಡುವಾಗಲೇ ಆ ಡಬ್ಬಿ ಒಳಗಡೆ ಒಂದೆರಡೆರಡು ಪಲಾವ್ ಎಲೆನ ಹಾಕಿಡಿ. ಸೊ ಪಲಾವ್ ಎಲೆ ಹಾಕೋದ್ರಿಂದ ಹುಳಗಳು ಬರೋದಿಲ್ಲ. ಹಾಗೆ ಮೇನ್ ಇಂಪಾರ್ಟೆಂಟ್ ಹೇಳೋದನ್ನೇ ಮರ್ತ್ಬಿಟ್ಟೆ, ಏನಂದರೆ ಫಸ್ಟು ನಾವು ಮುಖ್ಯವಾಗಿ ಡಬ್ಬಿಲಿ ಕಾಳು ಹಾಕಿಡ್ತೀವಿ ಅಂದಾಗ ನಾವು ಮುಖ್ಯವಾಗಿ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನಂದರೆ, ತುಂಬ ಜನ ಏನು ಮಾಡ್ತೀವಿ ಅಂದರೆ ಕಾಳು ಅಥವಾ ಏನೇ ಒಂದು ಗ್ರಾಸರಿ ಖಾಲಿ ಆದ ತಕ್ಷಣ ಅದನ್ನ ನೀಟಾಗಿ ತೊಳೆದ್ಬಿಟ್ಟು ಬಿಸಿಲಿಗೆ ನಾವು ಒಣಗೋದಕ್ಕೆ ಇಡ್ತೀವಿ ಅಲ್ವಾ. ಸೊ ಆ ರೀತಿ ತುಂಬ ಜನ ಇಡ್ತಾರೆ. ಕೆಲವ್ರು ಏನು ಮಾಡ್ತಾರೆ, ಡಬ್ಬಿನ ತೊಳೆದ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಅದರಲ್ಲಿ ಕಾಳುಗಳನ್ನೆಲ್ಲ ಹಾಕಿಟ್ಬಿಡ್ತಾರೆ. ಸೊ ಸ್ವಲ್ಪ ಏನಾದರೂ ಮಾಯಿಶ್ಚರ್ ಇತ್ತು ಅಂತ ಅಂದರೂ ಕೂಡ ಹುಳ ಆಗೋ ಚಾನ್ಸ್ ತುಂಬಾ ಇರುತ್ತೆ. ಆದ್ದರಿಂದ ಒಂದು ಕಾಟನ್ ಬಟ್ಟೆನ ತೊಗೊಂಡು ಅದನ್ನ ನೀಟಾಗಿ ಒರೆಸ್ಬಿಟ್ಟು ಬಾಕ್ಸ್ ಫುಲ್ಲು ಡ್ರೈ ಅಂತ ಅನ್ಸಿದಾದ್ಮೇಲೆ ನಾವು ಅದಕ್ಕೆ ಗ್ರಾಸರೀಸ್ನ ಹಾಕಿಡ್ಬೇಕಾಗುತ್ತೆ. ಸ್ವಲ್ಪ ಏನಾದರೂ ತೇವಾಂಶ ಇದ್ದರೂ ಕೂಡ ಹುಳ ಆಗೋ ಚಾನ್ಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಡಬ್ಬಿನ ತೊಳೆದ ನಂತರ ನೀಟಾಗಿ ಒಂದು ಕಾಟನ್ ಬಟ್ಟೆಯಿಂದ ಅದನ್ನ ಕ್ಲೀನ್ ಮಾಡಿಬಿಟ್ಟು ಡ್ರೈ ಆದ ನಂತರ ನಾವು <clears throat> ಗ್ರಾಸರೀಸ್ನ ಹಾಕಿಡ್ಬೇಕಾಗತ್ತೆ. ಹಾಗೆ ಇನ್ನು ಉಪ್ಪಿಟ್ಟು ರವೆ ಎಲ್ಲ ತುಂಬ ಜಾಸ್ತಿನೇ ತಂದಿರ್ತೀವಿ ಅಲ್ವಾ. ಸೊ ಉಪ್ಪಿಟ್ಟು ರವೆದಲ್ಲಿ ಹುಳ ಆಗಬಾರ್ದು ಅಂತಂದರೆ ಏನು ಮಾಡಬೇಕು ಅಂದರೆ, ಉಪ್ಪಿಟ್ಟು ರವೆನ ಒಂದು 4ರಿಂದ 5 kg ಆ ರೀತಿ ತಂದಿದ್ದೀರಾ. ಸೊ ತುಂಬ ದಿನ ಇಟ್ಬಿಟ್ರೆ ಅದರಲ್ಲಿ ಜಾಡ ಥರ ಹುಳ ಕಂಡುಬಿಡುತ್ತೆ. ಏನು ಮಾಡಬೇಕು ಅಂತ ಅನ್ನೋದಾದರೆ, ಆ ರವೆನ ನಾವು ಯಾವುದೇ ರೀತಿಯ ಆಯಿಲ್ನ ಬಳಸ್ತೇನೆ ಅದನ್ನ ಡ್ರೈ ಆಗಿನೇ ಹಾಗೆ ಫ್ರೈ ಮಾಡಬೇಕು. ಅಂದರೆ ಅದನ್ನ ಹುರಿದಿಡಬೇಕು. ಸೊ ಆ ರೀತಿ ಹುರಿದ್ಬಿಟ್ಟು ಅದನ್ನು ಪೂರಾ ತಣ್ಣಗಾದ್ಮೇಲೆ ಡಬ್ಬಿಲಿ ಹಾಕಿಟ್ಟು ಸ್ಟೋರ್ ಮಾಡಿ ಯೂಸ್ ಮಾಡ್ಬೋದು. ಆ ರೀತಿ ಮಾಡಿರೋದ್ರಿಂದ ಏನಮ್ಮ ಆ ರೀತಿ ಮಾಡಿಡೋದ್ರಿಂದ ನಾವು ಉಪ್ಪಿಟ್ಟನ್ನ ಮಾಡುವಾಗ ಮತ್ತೆ ರವೆನ ನಾವು ಫ್ರೈ ಮಾಡ್ಕೋಬೇಕು, ಹುರ್ಕೋಬೇಕು ಅನ್ನೋದೇನಿರೋದಿಲ್ಲ. ನಾವು ಅದನ್ನ ಮೊದಲೇ ಹುರಿದಿಟ್ಟಿರ್ತೀವಲ್ವ, ಸೊ ಹಾಗೆ ಡೈರೆಕ್ಟಾಗಿ ಕೂಡ ಹಾಕ್ಕೋಬೋದು. ಇದು ಒಂದು ನಮಗೆ ಹೆಲ್ಪ್ ಕೂಡ ಆಗುತ್ತೆ, ಹಾಗೆ ಹುಳ ಕೂಡ ಆಗೋದಿಲ್ಲ. ಆದರೆ ನೆನಪಲ್ಲಿಡಿ, ರವೆನ ಫ್ರೈ ಮಾಡುವಾಗ ಅಂದರೆ ನಾವು ಸ್ಟೋರ್ ಮಾಡಿಡ್ತೀವಿ ಅಂದಾಗ ಯಾವುದೇ ರೀತಿ ಆಯಿಲ್ನ ಅದಕ್ಕೆ ಹಾಕಿ ಫ್ರೈ ಮಾಡುವ ಹಾಗಿಲ್ಲ. ಸೊ ನೀವು ಹಾಗೆ ಉಪ್ಪಿಟ್ಟು ಮಾಡುವಾಗ ಫ್ರೈ ಮಾಡ್ಕೋತಿದ್ರೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಮಾಡ್ಕೊಳ್ಳಿ, ರುಚಿ ಚೆನ್ನಾಗೇ ಬರುತ್ತೆ. ಸೊ ತುಂಬ ದಿನ ಈ ರೀತಿಯಾಗಿ ಇಡಬೇಕು ಅಂದಾಗ ಆಯಿಲ್ನ ಬಳಸೋ ಹಾಗಿಲ್ಲ. ನಿಮಗೆ ಗೊತ್ತಾ, ಸಕ್ಕರೆಯಲ್ಲಿ ಇರುವೆಗಳು ಬರಬಾರ್ದು ಅಂತ ಅಂದರೆ ಲವಂಗನ ಯೂಸ್ ಮಾಡ್ತೀವಿ. ಸೊ ಲವಂಗನ ಒಂದು 4-5 ಸಕ್ಕರೆ ಡಬ್ಬಿಲಿ ಹಾಕಿಡೋದ್ರಿಂದ ಸಕ್ಕರೆ ಡಬ್ಬಿ ಒಳಗಡೆ ಇರುವೆಗಳು ಕೂಡ ಹೋಗೋದಿಲ್ಲ. ಸೊ ಲವಂಗ ಮಸಾಲೆ ಪದಾರ್ಥವಾಗಿ ಮಾತ್ರ ನಾವು ಯೂಸ್ ಮಾಡ್ತೀವಿ. ಹಾಗೆ ಗ್ರಾಸರೀಸ್ಗೂ ಕೂಡ ಹುಳ ಹತ್ತಬಾರ್ದು ಅಂದರೆ ನಾನೇನೀಗ ಒಣಮೆಣಸಿನ್ಕಾಯಿ ಪಲಾವೆಲ್ಲ ಹಾಕಿಡಬೇಕು ಅಂತ ಹೇಳಿದ್ನಲ್ಲ, ಸೊ ಇದೇ ರೀತಿಯೇ ಲವಂಗನೂ ಕೂಡ ಹಾಕಿಡ್ಬೋದು. ಲವಂಗದಲ್ಲಿ ಆ್ಯಂಟಿ ಫಂಗಲ್ ಮತ್ತು ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳು ತುಂಬಾ ಇವೆ. ಸೊ ಹಾಗಾಗಿ ಲವಂಗ ಬರೀ ಮಸಾಲೆ ಪದಾರ್ಥ ಆಗಿ ಅಷ್ಟೇ ಅಲ್ಲದೆ ಆಹಾರ ಪದಾರ್ಥಗಳನ್ನು ಕೂಡ ಕಾಪಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಜನ ಹೆಣ್ಮಕ್ಳಿಗೆ ಈ ವಿಷಯ ಗೊತ್ತಿರುತ್ತೆ. ಸೊ ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ ಅಂತ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋ ಜೊತೆ. Thank you for watching. Thank you.